ಭಾಳ ಬೇಜಾರಾತ್ರಿ.
ಅದು ಯಾಕೆ ಗೊತ್ತಿಲ್ಲ ರೀ, ಅವರು ಒಂಥರ.
ಇದ್ದು ಬಂದಕ್ಕೂ ಒಂದಿಷ್ಟ ಖುಷಿ ಹಂಚಿದಂಗೆ ಮಾಡಿ ಹೋಗ್ಬಿಟ್ರು. ಒಂಥರ ಜಗ್ಗು ದುಃಖ ಬಂದಿತ್ತು ನಂಗೆ. ಇಂಥ ಟೈಮ್ನಾಗ ಇರಲಿಲ್ಲ ನಮ್ಮವ್ವ. ಹಾಂ, ನಿಜ ಭಾಳ ಬೇಜಾರಾತು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ಲಾಗು ಈಗ ಬೆಳಿಗ್ಗೆನೇ ಚಾಲೂ ಮಾಡಾಕತ್ತೀನಿ. ಬೆಳಿಗ್ಗೆ ಇವತ್ತು ರವಿವಾರ, ಮನ್ವಿತ ಸ್ಕೂಲ್ ಹಾಲಿಡೇನ ಐತಿ. ಈಗ ಟೈಮ್ ಆಗೈತಿ ಕರೆಕ್ಟ್ ಎಂಟು ಗಂಟೆ ಐತ್ರಿ. ಈಗ ನಾನು ನಾಷ್ಟ ಮಾಡಾಕತ್ತೀನಿ. ಇವತ್ತು ನಾಷ್ಟಾಕ ಹೆಸರು ಪಡ್ಡು ಚಟ್ನಿ ಮಾಡತ್ತೀನಿ ರೀ. ರುಬ್ಬಿನಿ, ಅದರ ರೆಸಿಪಿನ ಸುಮಾರು ಸಲ ಸುಮಾರು ಸಲ ಶೇರ್ ಮಾಡೀನಿ. ಹಾಗಾಗಿ ಯಾವುದೇ ರೀತಿ ಇದನ್ನ ಶೇರ್ ಮಾಡೋಕೆ ಹೋಗಲಿಲ್ಲ. ರುಬ್ಬಿಟ್ಟಿನಿ ಈಗ ಪಡ್ಡಿಗೆ. ಅದಕ್ಕೆಲ್ಲ ದಿನಸಿ ಎಲ್ಲ ಹಾಕಿ ಪಡ್ಡು ಮಾಡ್ಬೇಕು. ಹಾಗೆ ಈ ಕಡೆಗೆ ಚಟ್ನಿ ಮಾಡಿಕೊಂಡು ಪಡ್ಡು ಮಾಡ್ತೀನಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮನು, ಈಗ ಸ್ವಲ್ಪ ಬಾಯ್ ಕಡಿಮೆ ಮಾಡಪ್ಪ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಏ ಮನ್ವಿತ್, ಅಂಗಡಿಗೆ ಹೋಗ್ಬರ್ತೀಯ ಕಂದ? ಹಾಂ ಬಾ, ಹಾಲು ತರ ಬಾ. ಮಂದಿ ಜೊತೆ ಮಾತಾಡ್ತಾನ.
ಕೃಷ್ಣ.
ಜ್ಯೋತಿ, ಅದು ತಿನ್ಲಿ ಹೋಗು, ಅದಕ್ಕೆ ಮಾಡ್ಸಕ್ಕೆ ಬರ್ತಾ ಅದನ್ನ ಭಾರಿ ಗಬ್ಬಾಗತ್ತ ತಗೋ
ಏನು ತಗೋರಿ ಇದೊಂದು ಖಾರ ಕೊಡ್ರಿ ಎಲ್ಲ.
ಚ. ಮಿನಿ ಕುರ್ಕುರಿ ಪಾರ್ಟಿ ಮುಂಜಿ ಮುಂಜಾನೆ.
ಅಂದವು.
ನಿನಗೀದ ನಿನಗ್ಲ ನಿಂಗ್ಲ ನಿಂಗಂತದ ನಿಂಗೆ ಲೇಸ ನಿಂಗ ಕಂದ.
ಪಾಸ್ತಾ ಹಂಗು ಪಾಸ್ತಾ.
ನಿಂದು ಇನ್ನೊಂದು ಯಾವ್ದು ಬಂಗಾರಿ?
ಇದು ನೂಡಲ್ಸ್ ನೂಡಲ್ಸ್.
ಇನ್ನೊಂದು ಎಲ್ಲೈತಿ? ನೂಡಲ್ಸ್. ಇವ್ರು ಮುಂಜಾನೆ ತಿನ್ನೋ ಆಹಾರ ನೋಡ್ರಿ ಎದ್ಗುಡ್ಲೆ.
ಮಮ್ಮಿ, ಇದು ಚಿಪ್ಸ್.
ಹಾಂ, ಅವ ಕುಂದನ.
ಇದು
ವಾ.
ಅವಕ್ಕೆ ರೂಢ ಇಲ್ಲ ಬಿಡು.
ಹ್ಞೂ, ಯಾರಿಗೆ?
ಇದು ನೂಡಲ್ಸ್.
ಇವ್ರಿಗೆ? ಹ್ಞೂ, ಅವ್ರಿಗೆ ದಿನ ಕೊಡ್ಸು, ಅದನ್ನ ಬೇಡ್ತಾರೆ ಅವರು. ನಾನು ಬೈತೀನಿ ಆಟ ಇದನ್ನ ಬಿಗಿಟ್ರನಿ ಆಟಿರ್ತಾರೆ.
ಅಲ್ಲ, ಕುರ್ಜಿ ತಿಂತಾನ ಕೊಡ್ಸಂಗಿಲ್ಲ.
ಎಡತ್ಲೆ ಏನಾರ ಕೊಡು ಅಂತಾರ, ಅದು ಇವನ್ ಕೊಟ್ರಲ್ಲ.
ಏನು ಏನು ತಿನ್ಸಿ.
ಚಂದ ಆತಲ್ಲೇ ಒಳ್ಳೆ ಕಡೆ ಚಂದ ಆಯ್ತಾ ಕಲರ್ ಒಂಥರ ಆಯ್ತದೆ ಕಲರ್ ಎಲ್ಲ ಪೂರ್ತಿ ರಾವಿಲ್ಲ.
ಎಲ್ಲ ಅಲ್ಲ ಆ ಕಡೆ ಐತೆ.
ಹಾಂ, ಒಂಥರ ಬಣ್ಣ ಬೇರೆನೇ ಐತಿ. ಪಾಸ್ತಾ ಕಲರ್,
ಹ್ಞೂ.
ಪಾಸ್ತಾನ ಪಿಸ್ತಾ ಪಿಸ್ತಾ ಪಾಸ್ತಾ ಅಲ್ಲ, ಪಿಸ್ತಾ ಪಿಸ್ತಾ ಕಲರ್.
ಫಸ್ಟ್ಲೆ.
ಹ್ಞೂ, ತಡಿ ತಗ ಬಾಯ್ಲಿ ಊರಿಗೆ ಅಂತೇಳಿ.
ಎಲ್ಲೈತಿ?
ಜ್ಯೋತಿ ತನ ನೋಡು, ಮಮ್ಮಿ ಹೊಂಟ್ರ ಅವ್ರ ಊರಿಗೆ ಹೊತ್ತಂತ.
ಅಪ್ಪಾಜಿ
ಎದಕ್ಕೆ ಹೊಂಟಾರ ಅಂತ, ಊರಿಗೆ ಹೊಂಟಾರ ಅಂದ್ ಎದಕ್ಕ ಅಂತ ಕಾರಣ ಹೇಳ್ತೀವಿ.
ಆ ಮನೆಗೆ
ಕಾರಣ ಹೋಗೋದಕ್ಕೆ ಕಾರಣ ಹೇಳಿ ಹೋಗು,
ನಿಮ್ಮ ಕಾಕ್ ನಾನು ಹೊರ ಹೇಳುವ ಕಾರಣ ಕಾರಣ ಏನಿಲ್ಲಪ್ಪ, ಕಾಮನ್ ಅದು ಎಲ್ಲಿ ಹೋಗಲ್ಲ ಅಷ್ಟೆ.
ಹೇಳಿ ಹೋಗು ಕಾರಣ. ನಿಮ್ಮ ಕಾಕ ಭಯ ಆಯ್ತಾನಂತ. ನಾವು ಕಕ್ಕ ಅವ್ರ ಕಡೆ ಕಕ್ಕ ಅಂತಾರೆ, ನಾವು ಕಾಕ ಹೇಳೋದಂತೀವಿ. ಅವ್ರು ಹೇಳಲ್ರಿ, ಕಕ್ಕ ಮಾಡ್ಬಿಡ್ತಾರ ಅದನ್ನ. ಅಲ್ಲ ಕೃಷ್ಣ, ಕೃಷ್ಣ ನಿಮ್ಮ ಕಡೆ ಭಾಷೆ ಹೆಂಗಪ್ಪ?
ಅಲ್ಲ ಲವ್ ಲವ್ ಇಲ್ಲೈತೆ ಎದ್ಯಾಗ
ಏ ಬಂಗಾರಿ, ಚಡ್ಡಿ ಹಾಕೊಂಡಿಲ್ಲ ತಣ್ಣ ನೆಲ್ಲಾಗ.
ಕಕ್ಕ ಮಾಡ್ತೇನಂತ ಹೋಗಿದ್ದಾತ.
ಅವ್ರು ಇವತ್ತೊಂದಿನ ಹಾಲಿಡೇ ಕೃಷ್ಣನ ಜೊತೆ ಹಾರಾಡ್ತಿದ್ರು, ಓಡಿಸಂತಿದ್ರು ಓಡಿಸಂತಿದ್ರು. ಅವ್ರು ಹಂಗಿತ್ತು ಯೋಚನೆ.
ನಮ್ದು ಇರ್ಬೇಕಲ್ಲ.
ಟೈಮ್ ನಿನ್ನೆ ಬಂದು ಇವತ್ತ ಹೋಗ್ಬೇಕನ್ನೋದೈತೆ, ಹೋಗಕ್ಕೆ ಬರಕ ಟೈಮ್ ಆಗ್ತದೆ
ಮಗ್ಳು ಊರ ಪದೇ ಪದೇ ಬರ್ತೀರವ ಅನ್ನಕ್ಕೆ ಬಂದಿರ್ತೀವಿ, ಎರಡು ದಿನ ಇದ್ದು ಹೋಗೋಣ.
ಅಂತಂದು ಅದಕ್ಕೆ ನಿನ್ನೆ ಉಳ್ಕೊಂಡೈತಿ. ನಾನು ಸುಸ್ತಾಯ್ತು.
ಜ್ಯೋತಿ
ಹೋಯ್ತಾ
ನಾಳೆ ಹೋಗಂತ ಬಿಡು ಮುಂಜಾನೆ. ಒಂದ್ ದಿನದಾಗ ಏನಾಗತ್ತ?
ಬಿಡ.
ಇವತ್ತೊಂದ್ ದಿನ ಯಾಕ ಅಲ್ಲೇ ಮುಂಜಾನೆ ಆತ, ಈಗ ನಾಷ್ಟ ತಿಂತೀಯ, ಮಧ್ಯಾಹ್ನ ಊಟ ತಿಂತೀಯ, ರಾತ್ರಿ
ಅದ ಒಂದಿನ
ಹ್ಞೂ
ಒಂದ್ ತಿಂದು ಮಕ್ಕೊಂಬಿಡ ಅಂದ್ರೆ ಮುಂಜಾನೆ ಜೈ ಅಂದ್ಬಿಡಂತ್ರಿ. ಹಾ
ನಾಡ್ದು ಅಲ್ಲೇ ಹೋಗ್ಕ ನಮ್ಗೆ
ನಾನು ಕೇಳ್ತಿಲ್ಲ, ಎದ್ಕೊಂಡ್ರೆ ಕೇಳಲ್ಲ, ಬಾಯಿ ಇಲ್ಲ ನಿಮಗ ಇರ ಅಂತ ಹೇಳ ಆಂಟಿಗೆ.
ತಾನೇ ಕೇಳಲಿಲ್ಲ.
ಬಂದು ಹೊಂಟೂರು ನವ್ರು ಇವತ್ತು ಊರಿಗೆ ನನ್ನ ಮಿಕ್ಸಿ ಹಾಕ ಅಡ್ರ ಅಡ್ರದಾಗ ಕೈ ಹಿಂಗೆ ಬಡಿಸ್ಬಿಟ್ಟೆ ಹಣಿಗೆ ಮಣ್ಕೈನ.
ಮತ್ತೆ ಯಾವಾಗ ಬರ್ತಾರ? ನೀವೇ ಬರ್ರಿ, ಸಾಲ ಸುಟ್ಟಿ ಬೇಕೈತ.
ಅಲ್ಲಿ ಕೆಲಸ ಅದು ಬೇಕಾಯ್ತಲ್ಲ ಶಾಲೆಗೆ ಬಾನಿ ಪಾನಿ ಬೆಳಗ್ಗೆ.
ನಿಮ್ಮ ಮನೆ ಬೆಳಕು ಹಾಕ್ಬೇಕು.
ಹೆಂಗೆ ಬಿಟ್ಕೊಂಡೆ ಎಲ್ಲ
ಇದಾಗ ಅಲ್ಲಿ ಮಖ ತಗೊಂಡಿರ್ತಾನೆ, ಹಂಗೆ ಬಂದಿರ್ತೈತೆ.
ಚಾ ಬಿಸಿ ಮಾಡ್ಕೊಂಬರ್ಲ್ಯಾ?
ಮಾಡ್ಕೊಂಡಿರ್ತಾರೆ.
ಇವು ತುಂಬ್ರಿ, ನೀವು ಬರ್ರಿ ಊರಿಗೆ.
ಏ ಕಂದಮ್ಮ
ನಾಳೆ ಏಳು ನಿಮಿಷ ಬರ್ತೀರಪ್ಪ?
ಚಾಲು ಆಗೈತಿ. ಎಲ್ರು ಬಂದ್ರೆ ಬರ್ತೀವ ನಾವು, ಒಬ್ಬೊಬ್ಬರು ಏನು ಬಿಡಲ್ಲ.
ನಾಳೆ
ಇವರೆಲ್ಲ ಬಂದ್ರೆ ಬರ್ತೀವಿ, ಎಲ್ರನ್ನ ಕರ್ಸೇವ.
ಏಳು ನಿಮಿಷ.
ಹಾಂ ಮನಿ ಏನು ತಡವಿರಲ್ಲ, ಯಾವ ಶೆಡ್ನ್ಯಾಗ ಇರಾರ ಇರಲ್ಲಲ್ಲ.
ಏನೈತೆ ತಗೋ ಮನ್ಯಾಗ
ಮಮ್ಮಿ, ನಾ ನಾಳೆ ಏನ್ರಿ?
ಜ್ಯೋತಿ ಏಳು ಮಿಸ್ಸಿಗೆ ಬರ್ರಿ, ಎಲ್ರು ಬಂದು ನಾವು ಬರ್ತೀವಿ ಅಂತ.
ಹ್ಞೂ
ಎಲ್ಲ ನಾವು ಒಬ್ಬೊಬ್ರು ಅದು ಬರಕ್ಕೆ ಹೋಗೋಲ್ವ, ನಾವು ಒಟ್ಟ ಬಂದು ಏನು ಮಾಡೋಣಲ್ಲ,
ನೀವು ಆಟ ಬಂದ್ರೆ ನೀವು ಮಾಡ್ಕೊಂಡು ತಿಂದು ಸರಿ ಚಲ್ ಬರ್ಬೇಕಷ್ಟೆ.
ಚಂದ ಆಗಲ್ಲ ಬಿಡ. ಮಂದಿ ಎಲ್ಲ ಸೇರಿದ್ರೆ ಹಬ್ಬವು ಬಿಡ್ದಿನ ಏನೋ ಒಂದೊಂದು ಇರುವಲ್ವಾಗ.
ಹ್ಞೂ
ಅಮಾಸೆ ಯಾವಾಗ ಐತಿ?
ಏಳಮಾಸಿ ಇನ್ನು ಎರಡು ತಿಂಗಳಲ್ಲಿ ಜನವರಿ ಬಂದೈತೆ.
ಏ ಒಂದು ತಿಂಗ್ಳು ಹೋಯ್ತು, ಈ ಅಮಾವಾಸ್ಯೆ ಒಂದು ತಿಂಗಳು ಐತಿ.
ಇನ್ನು ಒಂದು ತಿಂಗಳು ಈ ಅಮಾವಾಸ್ಯೆ ಬಂದು ಒಂದನೇ ತಾರೀಕು ಒಂದು ತಿಂಗಳು.
ಒಂದನೇ ತಾರೀಕಿಗೆ ಅಮಾಸೆ ಐತೆನ ಈಗ?
ಹ್ಞೂ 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 ಬರ್ದಾಗಲ್ಲಂತೆ.
ಮುಂದಿನ ಒಂದನೇ ತಾರೀಕು ಜನವರಿ ಒಂದಕ್ಕೆ ಐತೆನ ಏಳಮಾಸಿ? ಹೌದಾ? ಮುಂದಿನ ಜನವರಿ ನೋಡ್ಬೇಕು ಏನೇನು ಪ್ರೋಗ್ರಾಮ್ ಏನು ಇರ್ತಾವು ಅದು ನೋಡಿಕೊಂಡು ಮಾಡ್ಬೇಕು.
ಇಲ್ಲ, ನಿನ್ನ ಪೇಪರ್ ಪರೀಕ್ಷೆ ಮುಗಿರ್ತೈತಿ ಜ್ಯೋತಿ.
ನೀನು ಎಕ್ಸಾಮ್ ಮುಗ್ದಿರ್ತಾವು,
ಎಕ್ಸಾಮ್ ನೋಡ್ಬೇಕು.
ಮತ್ತು ಮುಂದೆ ಡಿಸೆಂಬರ್ದಾಗ ಎಕ್ಸಾಮ್ ಅದು ಮುಗ್ದಿರ್ತಾವು.
ಹ್ಞೂ ಅದು ಮತ್ತೆ ಏನು ಮುಂದೆ ಮುಂದೆ ಹಾಕಿದ್ರೆ ನೋಡೋಕೆ.
ಬಂದೇನು
ಮುಂದಿನ ತಿಂಗಳು ಐತೆ.
ಇಲ್ಲ, ಮುಂದಿನ ತಿಂಗಳ ಮುಗಿತಾವ. ಹೌದು ಲೇವಿ, ಹಂಗ ಅನ್ಸ್ತಾವ ಖರೇನ, ಹಂಗದಾವು.
ಅದಕ್ಕೆ ಅವ್ನು ಇಟ್ಕೊಂಡು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡು.
ಸ್ವಲ್ಪ ರೋಡ್ಗೋಡ ಕಣ್ಣ ಹಾಕವು.
ಅಲ್ಲ, ಇವನ್ನ ಇಟ್ಕೊಂಡು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.
ಏನವಿ? ಯವ್ವ, ಹೆಂಗದ ಆಡ್ರಿಕಿ?
ಇವ ನೀನು ಬಾಯಿಲ್ಲ ಬಾಯಿಲ್ಲ.
ಇಲ್ಲ, ಏನು ಅನ್ನಕತ್ತಿಲ್ಲ ನಾನು. ಏನು ಅನ್ನಕ ಎಲ್ಲಿ ತೊಗೊಂಡಿದ್ದೆ ಹೇಳಿ ನೀನು ರಿಂಗನ? ಕರಿ ನೀನು.
ಅದ ನೀನು ಕಿವಿಯನ್ ತೊಗೊಂಡಿದ್ದಲ್ಲ ಸ್ವಲ್ಪ ಅದ ಅಂಗಡಿಯಾಗ
ಹಾಂ ಹಾಂ ಹಾಂ
ಜನವರಿ ಹನ್ನೊಂದು ಅಲ್ಲ.
ತೊಗೊಂಡಿನಿ. ಈಗ ಅಲ್ಲೇ ನೆಕ್ಲೆಸ್ ಹಾಕ್ಯಾರ.
ಹಾಂ ಹಾಂ ನಾನು ನೀ
ಚಲೋ ಐತೆ.
ಹ್ಞೂ.
ನಂಗೆ ಗೊತ್ತಾಗಲ್ಲ.
ಇಲ್ಲ ಬೇವ, ನನ್ನ ಕೈಯಾಗಿರುತ್ತೆ ಎಲ್ಲ. ಈಗ ನೋಡ್ರಿ, ಪಡ್ಡು ರೆಡಿ. ಅದು ಮಸ್ತ್ ಅಂದ್ರೆ ಮಸ್ತ್ ಬಂದ ನೋಡ್ರಿ, ಕಲರ್ಫುಲ್ ಆಗಿ ಭಾರಿ ಬರ್ತಾವೆ ಹೆಸರು ಪಡ್ಡು. ಇನ್ನೊಂದು ಸೈಡ್.
ಜಯ.
ಏಯ್, ಏನು ತಿಂತಿ? ಏನು ಬೇಕು? ತಾಲ್ ತಿನ್ನೋರಲ್ಲಲ್ಲ ನೀವು. ಪಡ್ಡು ಇವು ಬೇಕಾ? ಪಡ್ಡು ಬೇಕಾ? ಹೌದಾ? ಎಷ್ಟು ತಿಂತಿ?
ಹಾಕಿಲ್ಲ ನೋಡಿ.
ಒಂದು ಈಟ ಈಟ ತಿಂತೀಯಾ?
ಚೂರು
ಆಟ ಕೊಡ್ತೀನಿ ತಡಿ ನಿಂಗೆ. ಆಟ ಕೊಡೋಣ.
ಹೌದಪ್ಪ, ಲಂಬ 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 ಬೇಸಿದ
ಹಂಗಂತ ತೆಗಿಬೇಕಂತ ದೊಡ್ಡ ದೊಡ್ಡ
ತೆಗಿಯಲ್ ತಡಿ, ಬೇಯ್ಬೇಕಲ್ಲ ಅವು. ಸಣ್ಣ ಉರಿ ಒಳಗೆ ಬೇಯ್ಬೇಕಲ್ಲ ಅವು. ಹಾಂ,
ನೀವು ಬಿಡೋದು ಲಂಬ ಇತ್ತು ಮಾಡ್ಕೊಂಡು
ಅಲ್ಲಿ ತೆಗಿತಾರೆ.
ಹೆಂಗದ ಕೂದಲವು?
ಮಾಡ್ಕೊಂಡು
ರೇಷ್ಮೆಗೆ ಅದಾವು, ರೇಷ್ಮೆ. ಇದ ಮುಟ್ಟಂಗಿಲ್ಲ.
ಏ ಬಿಡಲೆ,
ನೀ ಸಾರಿ ಮಾಡಿ ಬಾರ ಆತನ.
ಇದು ತೆಗೆದು ಓಪನ್ ಮಾಡೋದ್ನ ಅಂದ್ರೆ ನೋಡ್ಕೊಂಡಿರ್ತಾನ.
ನಿಮ್ಮ ಮಮ್ಮಿ ಎಕ್ಸಾಮ್ ಬರಕ್ ಹೋದ ಎಲ್ಲಿರ್ತಿ?
ನಾನ
ಎಲ್ಲಿರ್ತಿ ನೀನ? ನೀನು ಹೋಕೇನ? ಯಾರ ಜೊತೆಗೆ? ನನ್ನ ಜೊತೆಗೆ. ನಾನು ಹೋಗೋಣ? ನಾನು ಬರ್ಲ ಎಕ್ಸಾಮ್ಗೆ?
ಅವ್ರ ಅಜ್ಜಿ ಜೊತೆ ಇರ್ತಾನ, ಯಾರ ಜೊತೆ? ತೆಗಿಬಿಡು ಸಾಕು.
ನಿಮ್ಮ ಅಜ್ಜಿ ಬಂದಿರ್ತಾನ?
ಹ್ಞೂ,
ಹೌದನು?
ತೆಗಿಯನ?
ತೆಗಿಯೋಣ.
ಕೊಡಕ್ಕ.
ಸರಿ ಬಾ, ತೆಗಿತೀನಿ.
ತೆಗಿತೀನಿ ತಂಬ.
ಇಲ್ಲಿ ಸರಿ, ಕೈ ಹುಡುಗೈತಿ.
ಸ್ವಲ್ಪ ನೋಡ್ಕೊಂಡು ಕುಂದ್ರ ಅಲ್ಲೇ ಹಾಕೊಂಬರಕ್ಕೆ ಹಾಕಿಲ್ಲ ಒಂಚೂರು
ತತ್ತಿ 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 ತತ್ತಿ
ಒಗ್ಗರಣೆ ಹಾಕ್ತೇನೆ ಅದು.
ಹಾಕ್ತೀನಿ ಅದಕ್ಕೆ ಚಾರ್ನೆ
ಅಲ್ಲಿ ಬರ್ತಾರ,
ಸರಿ ಸಾಕು.
ಟೇಸ್ಟ್ ಮಾಡೋಣ.
ಅಲ್ಲಿ ಮಾಡ್ತಾರಲ್ಲ. ತತ್ತಿ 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 ಮಾಡ್ತಾರ ಅನ್ನ.
ಕಕ್ಕಿ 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 ಕಕ್ಕಿ.
ಏನು ಕೈ ತತ್ತಿ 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 ತತ್ತಿ.
ಚಟ್ನಿ ಖಾರ ಐತೆ ಆಯ್ತಾ?
ಏನವಿ, ಚಟ್ನಿ ಖಾರ ಐತೆ?
ಖಾರ ಐತೆ.
ನಾ ನೀವೆಲ್ಲ ತಿಂತಾರಂತ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದೆ.
ಮೂರಾಗೈತೇನು?
ಏನ ನೆನಪಾದ ಪಪ್ಪ
ಏನಕ್ಕ ಒಗ್ಗರಣೆ ಹಾಕಿದ್ದ
ನೀ ನೀ ಪಾಪ ತಗ ನಿಮ್ಮಪ್ಪ ತಕ ಹೋಗಿ ಪಾಪ ಪಾಪ. ಹುಚ್ಚೈತಿನ ಹೋಗಲ್ಲ, ಹೊರಗೆ ಹೋಗ್ ಬಾ.
ನೋಡ್ರಿ. ಟೈಮ್ ಹತ್ತುವರೆ ಆಗೈತಿ.
ಏ ಮಮ್ಮ ತೊಳ್ಕೊಂಡು ಬಂತ
ಪ್ಲಾನ್ ಮಾಡಿ ಟ್ರೈನಿಗೆ ಹೋಗ್ಬೇಕಿಲ್ಲ ನೀವು.
ಇವ ವೈಕುಂಠ ಶಬ್ದಕ್ಕೆ ಬೈತಾರೆ ನಮ್ಮ ಮನ್ಯಾಗ ನಮ್ಮ ವಿವರು.
ಬೈ
ನಾನು ಮೊನ್ನೆ ಇವ್ರಿಗೆ ಹಂಗೆ.
ಒಂದ್ ಕಡೆ ಭಾಷೆ ಬಿಡ, ಒಂದೊಂದ್ ಕಡೆ ಒಂದೊಂದು ಶಬ್ದ ಇರ್ತಾವ.
ನಿಮ್ಗೆಲ್ಲ ಅದು ವೋಸ್ಟ್ ಅನ್ಸುತ್ತೆ, ಅದು ನಮ್ಗೆ ಸಹಜ ಮಾತದು. ವೈಕೊಂಡದಂದ್ರೆ ಪದೇ ಪದೇ ಹೇಳಾಕತ್ಯಾರ, ಒತ್ತಾಯ ಮಾಡಾಕತ್ಯಾರ, ಆ ಶಬ್ದಕ್ಕೆ ನಾವು ಹೊಯ್ಕೊಂಡದ ಅಂತೀವಿ ನಮ್ಮ ಹಳ್ಳಿ ಭಾಷೆ ಒಳಗೆ.
ನಾನು ಸತ್ತರ ಒಯ್ಕೊಂಡಂತ ಕಾಲ್ಕಡೆ.
ಹಾಂ ಹಾಂ ನೀವು ಹಂಗೆ ಅನ್ಕೋತೀರ, ಹಂಗಲ್ರಿ ಅದು ಹೇಳ್ತಾ ನೋಡ್ರಿ. ನಮ್ಮ ತಂಗಿ ಕ್ಲಾರಿಟಿ ಕೊಡ್ತಾರೆ, ಜಾಣದಾಕಿ ಕ್ಲಾರಿಟಿ ಕೊಡಕ್ಕೆಲ್ಲ ಅದ್ರಾಗ ನನಗೆ ಅಷ್ಟು ಕೊಡಕ್ಕೆ ಬರ್ಲಿನ. ಹೊಕ್ಕೇನು ಕಾಕನ ಜೊತೆ ಇವರು.
ಐವತ್ತಾರು ಕಿಲೋಮೀಟರ್ ಒಂದು ಭಾಷೆ ಚೇಂಜ್ ಆಗುತ್ತೆ, ಒಂದ್ ಕಡೆ ಒಂದು ಶಬ್ದ ಉಚ್ಚಾರಣೆ ಬೇರೆ ಬೇರೆ ಇರ್ತೈತೆ, ಅರ್ಥ ಬೇರೆ ಇರ್ತೈತಿ.
ಹಾಂ ಚೇಂಜ್ ಆಗುತ್ತೆ ಅಂತದ್ರಾಗ ಈ ಕರ್ನಾಟಕದ ಮೂಲ ಮೂಲೆ ಜನ ನೋಡ್ತಿರ್ತಾರ, ಅವ್ರಿಗೆ ಹಂಗೆ ಅನ್ಸುತ್ತದ ಬೇರೆ ಬೇರೆ ಥರ.
ಹ್ಮ್ ಓಕೆ ನೋಡ್ರಿ, ನಾನು ಹೆಂಡತಿ ಡಬ್ಬಿ ಮಾಡಿ ಹೊರ ಡಬ್ಬಿ ನಡಿ ನಡಿ ದುಡ್ಕೊಂಬ ಮಗನ ಅಂತೇಳಿ ಎರಡು ದಿವಸ ರೆಸ್ಟ್ ಮಾಡೀನಿ.
ಹ್ಞೂ ನಿಲ್ಬೇಕು ಕುಂದ್ರಸ್ತೀವಿ.
ಇವ್ರು ಹೋಗ್ತಾರೆ ಅಂತ ಗೊತ್ತಿರಲಿಲ್ಲ ನಾನು ಇವತ್ತು, ಅದಕ್ಕೆ ಭೇಟಿ ಆಗಿ ಬಂದೆ ನಮ್ಮ ನಮ್ಮ ಕ್ರಿಸ್ತಗ.
ತನು ನಾನು ಮಮ್ಮಿ ಯಾಕೆ ಹೊಂಟಾರ ಅವರು, ಮಮ್ಮಿ ಯಾಕೆ ಹೊಂಟಾರ ಅವರು
ಅವಾಗ ಒಬ್ಬನೇ ಹಾಕ ನಂಗೆ ಮೀಟಿಂಗ್ ಮಾಡಿರ್ಬೇಕಲ್ಲ.
ಏ ಹೋಗ.
ಇವ್ ನೋಡ್ರಿ ಇಟ್ಟು ಚಂದ ಇರ್ತಾನ, ಕೆಳಗೆ ಇಳಿಸಿದ್ರೆ ಒಬ್ಬನೇ ಹಾಳಾಗದ್ ಬಿಡ್ತೈತೆ ಅದು ಬಿಟ್ಟು ಹೋದ್ರೆ. ಹ್ಞೂ ಬಂಗಾರಿ ಒಂಟ್ರ ಆತ.
ಎಂತ ಹೇಳ್ತಿರ್ತಾನಂದಿ ಅಂಗಡಿ ಹೋಗೋಣ ಅಂದ್ಬಿಡು. ಹಾಂ ಹಾಂ ಸೈರನಾಗ ಇರ್ತೈತೆ ಮತ್ತೆ ಧ್ವನಿ, ಅಂಗಡಿ ಹೋಗೋಣ ಅನ್ನ.
ಹ್ಞೂ
ಹಾಂ ಹಾಂ ಏ ಚಂದ ಚಂದ ಯಾಕಂದೇವ.
ಹ್ಞೂ ಅಲ್ಲಿ ಹೊರಗೆ ಹೊರಗೆ ಇದ್ದಿದ್ದೆ ಅದು ನಿಮ್ಮ ಮನ್ಯಾಗ.
ಅಲ್ಲಿ ಅವ್ರ ಅಜ್ಜ ಅವ್ರ ಅಜ್ಜಿಯರು ಮಾ ಅವ್ರೇನಕ್ಕಲ್ಲ ಸುನೀಲ್ ಅವರು,
ಓಡೋಗ್ತೀರಪ್ಪ
ಅತ್ತಿ.
ಕಾಕನವ್ರ ಅತ್ತೆ.
ಹಾಂ ಅತ್ತಿ ಕಾಕ ಅತ್ತಿ ಕಾಕನವರು ಬಾವಂದ್ರಿ ಅವರು ತುಂಬಿ ಕುಟುಂಬದಾಗ ಬೇರೆದಾನ ಸುಂದ್ರ ಹೆಜ್ಜಿಗೊಬ್ರು ಮಂದಿ ಕರ್ಕೊಂಡ್ ಕರ್ಕೊಂಡ್ ಅಡ್ಡಾಡ್ತಾರೆ.
ನಾವು ಅನಾಥ ಕುಟುಂಬದಿಂದ ನಾವು ಇದ್ದಂಗೆ ಅದೀವಿ.
ಹಾಂ ನಾವು ಪಂಜರದಾಗ ಇದ್ದಂಗೆ ನಾವು ಇಡ್ತೀವಿ ಅಲ್ಲಿ ಮಕ್ಕಳು. ಹಾಗಾಗಿ ಅವರು ಅಡ್ಜಸ್ಟ್ ಆಗಿ ಕಷ್ಟ ಆಗತ್ತೆ ರೀ ಇಂಥ ಮಕ್ಳು. ಆಕೆ ಅವ್ರ ಅವ್ಗಂತ ನಿಲ್ಲಿಸ್ಕೊಡಲ್ದು, ನೀರು ಕುಡಿಸ್ಕೊಡಲ್ದು,
ಏನು?
ಎದಕ್ಕೂ ಬಿಡ, ಹಿಂಡ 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 ಹಿಂಡ.
ಒಟ್ಟು ತಿನ್ನಾಕ ಬಿಡಲ್ಲ ಆಕಿಗೆ, ಒಂದು ಎದಕ್ಕೂ ಬೇಡಲ್ಲ ನೋಡವ,
ಚಾವಿ ಚಾವಿ.
ಹ್ಞೂ
ಹಂಗೆ ಮಾಡ್ತಾನೆ. ಮುದ್ದಮ್ಮ ಕುಣ್ಣಾಕತಿಲ್ಲ ಅಂದ್ರೆ
ಹೊಸ ಜಾಗ ಹೊಂದ್ಕೊಳಕ್ಕೆ ಇನ್ನೊಂದು ಎರಡು ವರ್ಷ ತಿಳಿದು ಮಟ್ಟ ಇಡೋದಿಲ್ಲ ಅದು.
ಅದು ಈ ವಯಸ್ಸಾಗನ ಕಾಡದೆ ಮಕ್ಕಳು.
ಒಂಥರ ನೋಡಿದಿಲ್ಲ,
ಒಂದು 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 ವರ್ಷದವರೆಗೆ ಸರಿ ಇರ್ತಾವಲ್ಲ ಬೇವ, ಎಲ್ಲರೂ ಕುಡ್ದು ಕುಡ್ದು ಗಪ್ಪನ್ ಮಕ್ಕೋತಿರ್ತಾವೆ, ಎಲ್ಲರ ಕಡೆ ಹೋಗಿರ್ತಾರೆ.
ಹಾಂ ಹಾಂ
ಈ ವಯಸ್ಸು ಭಾಳ ಇದು ಮಣ್ಣು ವಯಸ್ಸು ಇದು.
ಓಡ್ಬೇಕು ಹೋಗ್ಬೇಕು ಓಡ್ಬೇಕು ಓಡ್ಬೇಕು ಅವ್ರ ಲೆಕ್ಕ.
ಹಾಂ
ಹಾಂ, ತೆರ್ಯಾಗ ಓಡಾಡ್ತಿರ್ತಾರೆ.
ಅಲ್ಲಿ ಓಣೆ ಸಾಯಂಗಿಲ್ಲ.
ಅವ್ರ ಅಪ್ಪಾಜಿ ವಿಡಿಯೋ ಕಾಲ್ ಮಾಡಿದಾಗ ಹೆಂಗೆ ಗಪ್ ಚುಪ್ ಹಾಕೊಂಡು ಗೊತ್ತಾನತ, ಅಷ್ಟು
ಹ್ಞೂ
ಹ್ಮ್
ಹೆದರ್ತಾನ ಅವ್ರ ಅಪ್ಪಾಜಿ ಧ್ವನಿಗೆ ಬರೇ.
ಹ್ಮ್
ಹ್ಞೂ ಮತ್ತೆ ಹೊಳೆಗೆಲ್ಲ.
ಸ್ವಲ್ಪ ಕಾಲ್ ಕಟ್ಟಾತಂದ್ರೆ ಹಾಂ ಇಟ್ಟು ಇಟ್ಟು ಅಂತಾನ.
ನೀನ್ ನೋಡಿಲ್ಲ ಗಾಡಿ ಚಾಯ್ ಕಾಯಿ ರೊಟ್ಟ ಗಾಡಿ ಚಾಯ್ ಕಾಯ್ಬೇಕಾದ್ರೆ
ಹ್ಞೂ,
ಹಾಂ
ಅವನ ಗಾಡಿ ಹೊಂದಾಗಿರ್ತಾನ.
ಗಾಡಿ ಗಾಡಿ ಕೈ
ಮತ್ತು ನಮ್ಮ ಮನ್ಯಾಗ ಚಾವಿ ಕೊಟ್ಟಿರ್ತೀನಿ, ಅಲ್ಲಿ ತೊಗೊಂಡು ಹೋಗೋದು.
ಒಟ್ಟು ಅವ್ನು ಭರವಸೆ, ಓ ಬರ್ತಾರೆ ಇವ್ರು ಈಗಲ್ಲ ಆಗ ಚಾವಿ ಕೊಟ್ಟಾರ ಅಂತ.
ಹ್ಮ್ ಓಕೆನಪ್ಪ, ನಾ ಅಲ್ಲಿ
ಗಾಡಿ ಶಾವಿ
ನಡಿ ಮೀಟಿಂಗ್ ಮಾಡೋಂತ ಓಡು.
ಅಂಗಡಿ ನಿಲ್ಸಿ ಬಂದಿನವ.
ನೋಡಿ, ಹೋಗಿ ನಡಿ ಅಂಗಡಿ ಮುಂದೆ ಯಾರು.
ಓ ಬರಪ್ಪ ಬಜ್ಜಿ. ಹ್ಮ್ ಹ್ಮ್
ಕರ್ಕೊಂಡು ಹೋಗ್ತಾನಂತ ಎತ್ಕೊಂಡು.
ಹಾಂ ಕರ್ಕೊಂಡೋಕ ಅಂತ ಅನ್ಕೊಂಡ ನಾವು.
ಒಂದು ಟಾಟಾ ಮಾಡ ಅಪ್ಪು, ಟಾಟಾ ಮಾಡು ಮಾಡು, ಬಾಯ್ ಮಾಡು.
ಅಪ್ಪ ಬಾಯ್ ಮಾಡು, ಬಾಯ್ ಮಾಡು, ಬಾ ಬಾಯ್ ಮಾಡು, ಬಾ.
ಬಾಯ್ ಎಲ್ಲರಿಗೂ ಪೋ.
ಮಾಡು.
ಬಾಯ್ ಬಾಯ್ ಟಾಟಾ.
ಹ್ಞೂ ಫೋನ್ ಬಾಯ್ ಮಾಡಲಿ.
ಮಾಡಿ ಮಾಡಿ.
ಹಾಂ ಟಾಟಾ ಅತ್ತೆ.
ಹಾಂ ಅಯ್ಯೋ ಅಯ್ಯೋ ಪಪ್ಪಿ ನೋಡೋದು ಕೊಡೋದು ಕೊಡು ಪಪ್ಪಿ,
ಹ್ಞೂ ಪಪ್ಪಿ ಕೊಡ್ತಾನ ಹೋತ.
ಕೊಡು.
ಪಪ್ಪಿ ಕೊಡು, ಟಾಟಾ ಮಾಡಿ ಪಪ್ಪಿ ಕೊಡು.
ಕೊಡು ಪಪ್ಪಿನ. ಹೇ ಬಂಗಾರಿ, ಅಯ್ಯೋ ಅಯ್ಯೋ ಟಾಟಾ ನೋಡಲ್ಲ ಟಾಟಾ.
ಹೋಗಿದವ್ರು ಸೈಡ್ ಆಗ್ಬಿಡ್ತಾರ.
ಹ್ಞೂ ಉಪ್ಪ ಕೊಡು.
ನಿರಾಸೆ ಐತೆ ಅವನಿಗೆ, ಇಳಿಸಿದ ಹೋಗ ನಿಂದೆ ಅದಂತಾನ.
ಹ್ಞೂ ಚಾಕ್ಲೇಟ್.
ಈಗ ನೀ ಮಾಡಾಕತ್ತಿ ಆಟ. ಟೈಮ್ ಎಷ್ಟಾಯ್ತು? ಹನ್ನೊಂದು ಹದಿನೈದು ರಾತ್ರಿ. ನಡಿ ಆ ಚಪ್ಪಲ್ ಹಾಕೋ ನಡಿ, ಅಲ್ಲಿ ಅಂಗಡಿ ಕಡೆ ಬರ್ತೀನಿ. ಇವ್ರಿಬ್ರು ತನ್ನ ಮನೆ ಬಿಡ್ತೀನಿ, ಬಿಟ್ಟು ಹೋಗಿ ಹತೀಶ್ ಬರ್ತೀನಿ.
ನೀನು ಬಿಟ್ಟು ಬಿಡ್ತೀಯೇನು?
ಮತ್ತೆ ಅವ್ರನ್ನ ಕರ್ಕೊಂಡ್ ಬರಲ್ಲ ಹಿಂದಿಂದ ಅಲ್ಲಿ
ಏನಾಯ್ತು? ಏನಂತ ನೀನು?
ಹಾಕಿದವ ಗೇಟ್,
ಎಷ್ಟು ಬೊಬ್ಬಾಟ ಮಾಡ್ಕತ್ತೀನಿ.
ಬಿಡಲ್ಲ ಅವ್ರು ನಮ್ಮನ್ನ ಗೇಟ್ ಹಾಕಿದ್ರು ಅನ್ನೇ
ನಾನು ತನು
ಹ್ಞೂ ಬರ್ರಿ.
ಬಂತಡಿ ಬಿಟ್ಟಾನ ಇಲ್ಲಿಂದ ಆತ ಮತ್ತೆ ಬಾ ಅಂತ
ಈ ವಾಕಿ ತ್ರಾಸ ಅಂದ್ರೆ ಅಲ್ಲೇ ಅಂತ ಹೇಳ್ಬೇಕ್ಲೇ ಅಕ್ಕ.
ಆತನ ಹಿಡ್ಕ, ಆತನ ಸಣ್ಣ ಹಿಡ್ಕ,
ಹೊಂಟಿವ್ರಿ. ನಡ್ಕೊಂಟ ಅಥವಾ ಹಿಡ್ಕೊಂಡಕ್ಕಿ ಯಾವ ಬ್ಯಾಗ್ ಕೊಡಿಲ್ ಬೇಕಂತ ನಾ ಹಿಡ್ಕೋತೀನಿ, ಅವ್ನ ಹಿಡ್ಕೊಂಡು ಹಾಕ್ಬಿಡಕ್ಕೆ ನಾ ಬ್ಯಾಗ್ ಹಾಕೋತೀನಿ ಬಿಡ ಹಿಂಗತ್ತೆ.
ಬಾ ಕಡ.
ಸಣ್ಣ ಹಿಡ್ಕ,
ನಡಿ, ನೀ ಹಾಕೊಂಡಿಲ್ಲ ಒಂಟಿ ಬ್ಯಾಗ್.
ಸಣ್ಣ ಹಿಡ್ಕ.
ಬಾ
ನಾನು ಕೈ ಹಿಡ್ಕ.
ಹೆಂಗೆ ಎಷ್ಟು ಜನ ಹೊಂಟಾರ ನೋಡ್ರಿ ಅವ್ರು. ಎಮ್ಮಿ ದನ ಮೇಯ್ಸ್ಕೊಂಡು ಹೊಂಟಾರ, ಹೊಂಟಂಗಾಗೈತಿ.
ನೀನು ಹಂಗ ಕಾಣಿಸ್ತಿ ಬಾ. ನಾವು
ಹಾಂ
ನಿಂತ ನಿಂತ ಬಗ್ಸ್ತ ನೋಡಿತ್ತು ಹಿಂಗೆ ಹೊರಗಡ್ಡಾಗ.
ಹಾಂ ಹಿಂಗೆ ನಡಿಬೇಕು ಒಟ್ಟ, ಅಡ್ಡಾಡ್ಬೇಕು ಹೊರಗೆ.
ಹ್ಞೂ
ಈಗ ಸೀದಾ ಅಂಗಡಿಗೆ ಹೋಗ್ತೀರಿ, ಅಂಗಡಿ ಕಡೆ ಹೋಗಿ ಯಜಮಾನ್ರಿಗೆ ಭೇಟಿಯಾಗಿ ಅಲ್ಲಿಂದ ಆಟೋ ಹತ್ತೀವಿ. ಇದು ಸ್ಲೋ ಸ್ಲೋಪ್ ಆಗತ್ತೆ ಜ್ಯೋತಿ, ಬೆವನ್ನ ಇಳಿದು ಬಿಡ್ತೀವಿ ಬರುವಾಗ ನೋಡಿ ತ್ರಾಸಿಲ್ಲ.
ಹ್ಞೂ
ಅದ್ರ ವಿಚಾರ ಎತ್ತ
ಹಾಂ ಇಲ್ಲ ಅಡ್ದ
ಹ್ಞೂ ಭಾಳ ಐತಲ್ಲ.
ಹತ್ತುವಾಗ ತ್ರಾಸಿವು, ಅದ್ರಾಗ ಕೈಯಾಗ ಮಕ್ಳದಂತ ಮುಗ್ದೋತು, ಹತ್ತಕ್ಕಾಗಲ್ಲ ಗುಡ್ಡನ.
ಹ್ಞೂ
ಹ್ಞೂ ಅಲ್ಲೇ ಹೋಗಿರಲ್ಲ ನೋಟ
ಆಮೇಲೆ
ಇಲ್ಲ ಇಲ್ಲ ಹೋಗಲ್ಲ.
ಹೊಲಕ್ಕೆ, ಅದಕ್ಕೆ ಬೆಳಿ ಪಿಳಿ ನೋಡಕರ.
ಹೋಗ್ತೀವಿ ಬೈಕ್ನ ಹೋಗ್ತೀವಿ ಬೈಕಲ್ಲ.
ಹಾಂ
ಆಮೇಲೆ
ಹೋಗಿರ್ತೀರಿ,
ಹ್ಞೂ
ಕೈ ಕೊಡು, ಅಲ್ಲಿ ಕೈ ಕೊಡು.
ದೂರ ಆಗತ್ತಾನ
ದೂರ ಆಕೈತಿ.
ಗಾಡಿ ಹೋಗ್ತೀರೇನೋ ಹೋದ್ರ?
ಹಾಂ ಇಲ್ಲ, ಗಾಡಿಯಾಗ ಹೋಗ್ತೀವಿ ನಾವು ನಡ್
ನೀವ್ಯಾವ ನಡ್ಕೊಂತ ಹೋದ್ರ? ಬಸ್ಸಿಗೆ ಬಂದಿದ್ದು ಇದ ಫಸ್ಟ್ ಏನ್ರಿ ಆಕಿ ಮದುವೆ ಆದಾಗಿಂದ ನಾನು.
ಬಸ್ಸಿಗೆ ಅಡ್ಡಾಡೋದ ಆಯ್ತು ನಾನು.
ಕಾರ್ ಇಲ್ಲ, ಅವ್ರ ಸ್ವಂತ ಗಾಡಿ ತೊಗೊಂಡು ಹಿಂಗೆ ಅಡ್ಡಾಡ್ತಿರ್ತಾರೆ. ಇತ್ತಾಗ ಎಲ್ಲಾರು ಬಾಡಿಗೆ ಇದ್ರ ಅದ್ರಾಗ ಬರಕ್ ನೀ ಎಲ್ಲ ಬಿಡಕ್ಕೆ ಎಲ್ಲ ಅಲ್ಲ.
ಅದ ನೀನು ಅಲ್ಲೇ ಹೋಗಿಲ್ಲ, ಬಸ್ಸಿಗೆ ಹೋಗೋದ ಕಮ್ಮಿ.
ಅದ್ರಾಗ ಅಡ್ಡಾಡ್ಕೊಂತಿದ್ದೆ ಏನೋ ಒಂದ್ಸಲ ಬಿಟ್ಬಿಟ್ಟು ಅಡ್ಡಾಡ್ತಾ ಇರ್ತಾರೆ, ಹೆವಿ ಆಗ್ಬಿಡ್ತಾವೆ ಜರ್ನಿ ಸಿಕ್ಕಾಪಟ್ಟೆ.
ಹಾಂ ಹ್ಞೂ
ಅದ್ರಾಗ ಸನ್ನೆಲ್ಲ ಏನ್ರಿ ಮೂರು ಮೂರು ತಾಸು ದಾರಿ, ಅದ ಆಪ್ರಿ ಗದ್ಲ ಬಸ್.
ಹೌದನಲ್ಲ.
ಅದು ಪುಣ್ಯ ಮತ್ತು ಸೀಟ್ ಸಿಕ್ಕು ಹಿಡಿಸ್ ಕಳ್ಸ್ಯಾರ ಬಂದೀವ್ರಿ.
ಹ್ಞೂ ಅಕ್ಕೆಲ್ಲ ಓಡಾಡ್ಬೇಕಲ್ಲ ನಡಿ.
ಹಂಗ ನಾವು ಮೊನ್ನೆ ಏನಾಗತ್ತ
ಇದು ಏನು ಪಾಸ್ ಆಕತ್ತೆ ಗಂಡು ಎಂತ ಪಾಸ್ ನಾವು?
ಕೃಷ್ಣನ ಅದೃಷ್ಟ ಚಲೋ ಐತಿ, ಖಾಲಿ ಖಾಲಿ ಬಸ್ ಸಿಕ್ತು. ಇವನ ಇಳಿತ್ ನೀವು ಮಾತಾಡಿ ಬರ್ತೀನಿ. ಹಾ ಸುಮ್ಮನೆ ಕಡಿಮೆ ಕೊಡ ಜ್ಯೋತಿ.
ಏ ಲೇ, ಸೀಟ್ ಮೇಲೆ ಹಾಕಿ ಬಿಡತನ್ನ, ಹಿಂದೆ ಹಾಕಿ ನೀ ತುದಿ ಕುಂದ್ರ, ಇಲ್ಲಾಂದ್ರೆ ಕಾಲು ನೋವು ಬಂದೋಕೋ. ಮೂರು ಮೂರು ತಾಸು ಜರ್ನಿ. ಆರಾಮಾಗೋರಿ. ಯವ್ವ, ಮೊನ್ನಿಂದ ಈ ಟೈಮ್ ಸರಿ ಇಲ್ಲ ಬಿಡವ್ವ. ಅದು ಕೃಷ್ಣಪ್ಪನ್ ಚಲೋ ಐತಿ. ಹ್ಮ್ ಏನ? ಹಾಂ, ಫೋನ್ ಮಾಡಿ ಹೇಳಿ ಡೇಟ್ ಅವ್ರು ಬರ್ತೀನಿ. ಹೋದ್ರಿ ನಮ್ಮ ತನು ಮನು ಪಾಪ ಬಿಟ್ಟು ಬಂದೀನಿ. ಸೀಟ್ ಅಂತೂ ಸಿಕ್ತು, ಚಿಂತಿಲ್ಲ. ಬಸ್ ಖಾಲಿ ಹೋತು, ಡೈರೆಕ್ಟ್ ನಮ್ಮ ಮುಂಡ್ರಿಗಿಗೆ ಐತ್ರಿ ಬಸ್. ಅವ್ರದ್ದು ಅದೃಷ್ಟ ಚಲೋ ಐತಿ, ಆ ಬಸ್ ಸಿಕ್ತು. ಸ್ನೇಹಿತರೆ ಕಳಿಸಿ ಬಂದ್ರಿ. ಹಂಗೆ ಸೀದಾ ಬಂದು ಮೊನ್ನೆ ತ ಅಂಗಡಿಗೆ ಇಳ್ಕೊಂಡು ಮೊನ್ನೆ ತಂದು ಕರ್ಕೊಂಡು ಮನೆಗೆ ಬಂದೆ. ಯಜಮಾನ್ರು ಬಂದು ಬಿಟ್ಟು ಹೋದ್ರು. ಓಪ
ಬಾಲ್ ಬೇಜಾಲ್ ಅಂತೀನಿ, ನೀನು ಬರ್ಲಿಲ್ಲ ಅಂತಲ್ಲಿ. ಹ್ಮ್
ಬೇಜಾರಾಗ್ತಿತ್ತನು, ಅದಕ್ಕೆ ಬೇಗ ಬಂದುಬಿಟ್ಟೆ. ಬಸ್ ಬೇಗ ಬಂದ್ಬಿಡ್ತಿ ಇವತ್ತು. ಇವತ್ತು ಸಂಡೇ ಅಲ್ಲ.
ಮಮ್ಮಿ, ನೀನು ಬಸ್ಸಿನ ಬಂಡಿ ಹತ್ತೋತ್ ಬಂದೆ,
ಹ್ಞೂ ಆಟೋಕ್ಕೆ ಬಂದೆ.
ಬಸ್ಸಿನ ಹತ್ತ ಬಂದಿಲ್ಲ ನೀನು.
ಅಲ್ಲಿ ಟಮ್ ಟಮ್ ಭಾಳ ಇದ್ವು, ಅದಕ್ಕೆ ಬಂದೆ. ಇವತ್ತು ರವಿವಾರ ಆಗಿರೋದ್ರಿಂದ ಸ್ಟೂಡೆಂಟ್ಸ್ ಇರಲ್ಲ ಅಲ್ರಿ, ಗದ್ದಲ ಇರಲಿಲ್ಲ. ಬಸ್ ಸ್ಟ್ಯಾಂಡ್ ಗದ್ದಲ ಇರಲಿಲ್ಲ, ಬಸ್ಸು ಗದ್ದಲ ಇರಲಿಲ್ಲ. ನಮ್ಮ ಪುಣ್ಯ ಅದು. ಚಲೋ ಬಸ್ಸ ಬಂತು, ಖಾಲಿ ಖಾಲಿ ಅದು ಮೇನಾಗಿ. ಅದು ಗದಗ ಇಳಿಯೋ ಅವಶ್ಯಕತೆನೇ ಇಲ್ಲ, ಡೈರೆಕ್ಟ್ ಮುಂಡ್ರಿಗೆ ಇಳಿದು ಅಲ್ಲಿಂದ ಊರಿಗೆ ಬರ್ಬೋದು ಇತ್ತಾಗ. ಹಂಗೆ ಹೇಳಿ ಬಂದೀನಿ, ಎಲ್ಲಿ ಗದಗ ಇಳಿತೀರಿ ಸುಮ್ಮನೆ ಅಲ್ಲಿಂದ ಮತ್ತೆ ಬಸ್ ಗದ್ದಲಕ್ಕ ನಿಮ್ಗೆ ಹಳ್ಳಿ ಬಸ್ ಅಂತೇಳಿ. ಏನು ಮಾಡ್ತಾರೇನ್ರಿ ಮುಂಡ್ರಿಗೆ ಹೋದ್ರೆ ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ನಮ್ಮೂರು ಹೊಕ್ಕಾರ. ನಂಗೆ ಅದ ಭಾಳ ಟೆನ್ಷನ್. ಅದ್ರಾಗ ಈ ಸಲ ಹೋಸಲ ನಮ್ಮ ಅವ್ವನ ಬಂದು ಕಳ್ಸೋಕೆ ಅಷ್ಟು ಚಿಂತೆ ಆಗೈತಿ.
ವಾವ್
ಈ ಸಲ ಅವಳು ಕೃಷ್ಣನ್ ಕರ್ಕೊಂಡು ಹೋಗ್ಬೇಕು ರೀ, ದೂರ ಬರ್ದಾರಿ.
ಮಮ್ಮಿ ಅಂದಿಲ್ಲೇ
ಹ್ಞೂ
ಮಮ್ಮಿ
ಮಲ್ಕೊಂಬಿಟ್ಟಿತ್ತು ಅಲ್ಲೇ, ಅದು ಇಲ್ಲೇ ಟಮ್ ಟಮ್ ಹತ್ತತ್ಲೆ ಮಕ್ಕೊಂಡಿತ್ತು ಹುಡುಗ. ಆತಿನ ಊರು ಊರು ಮುಟ್ಟೋರಿಗೆ ಎದ್ದೇಳಲ್ರಿ ಅವನು.
One, two, three, seven.
ಹಂಗಾಗಿ ಬಂದು ಹೋದರು. ಈಗ ಮತ್ತೆ ಬರೀ ಕೆಲಸ ಮಾಡ, ಬೆಳಿಗ್ಗೆ ನಾಷ್ಟಾನ ಮಾಡೋಕ್ಕಾಗಿಲ್ಲ ಹಂಗೆ. ಮನೆಗೆ ಯಾರೋ ಬಂದಾಗ ಬರೀ ಮಾತು ಅವ್ರಿಗೆ ಮಾಡೋದು ಕೊಡೋದು ಇದ ಮಾಡ್ಬಿಡ್ತೀನಿ. ನಾನು ನಾಷ್ಟ ಮಾಡೋ ಹೊಟ್ಟೆ ಕರ ಕರ ಅದಾಗತೈತಿ. ಬರೀ ಪಡ್ಡು ಹಂಗೆ ಐತಿ, ಪಡ್ಡಿನ ಹಿಟ್ಟು ಎಷ್ಟು ಹಾಕೊಂಡು ಹೆಸ್ರದು ಬಿಸಿ ಬಿಸಿ ಪಡ್ಡು ಹಾಕೊಂಡು. ಇಲ್ಲಿ ನೋಡ್ರಿ ಸ್ವಲ್ಪ ಅಡುಗೆ ಮನೆ ಹೆಂಗೆ ಮಾಡೀನಿ, ಹೆಂಗೆ ಇಟ್ಟು ಹೋಗ್ಬಿಟ್ಟೀನಿ. ಏ ಯಾಕೆ ಬಾಯ್ ಮಾಡ್ತೀರಿ? ಈಗ ನಾಷ್ಟ ಹಾಕೊಂಡು ತಿಂತೀನಿ. ಹನ್ನೆರಡುವರೆ ಟೈಮ್. ಈಗ ನೋಡ್ರಿ ಮಧ್ಯಾಹ್ನದ ಅಡುಗೆಗೆ ತರಕಾರಿ ನಿನ್ನೆ fresh ಆಗಿ ತಂದಿದ್ರು ಯಜಮಾನ್ರು, ಹಾಗಾಗಿ pulao ಮಾಡೋಣ ಅಂತ ಪಲಾವ್ ಮಾಡತ್ತೀವಿ.
Mummy, mummy,
ಓ
ಇದೆಲ್ಲ ದಾಳಿ ಮಾನವ ಅಂತ ಜನ
ಕೇಳ.
ಹ್ಞೂ ಅದು ಫೋನಾ?
ಫೋನ್ ಅಂತ ನಾನು ಪಾಪ ಫೋನ್ ಹಚ್ತೇನೆ.
ಹಾಂ ಹಚ್ಚರಿ.
ವಾಯ ಇಟ್ಟೈತಲ್ಲ ಫೋನಿಗೆ.
ಹಾಂ ಓಕೆ. ಈಗ ನೋಡ್ರಿ ಸ್ವಲ್ಪ ಅವರಿಬ್ಬರ ನಡುವ ಮಾತುಕತೆ ಕೇಳ್ರಿ, ಪಪ್ಪ ಮಗಂದು.
ಪಪ್ಪ ತಂಗ ಎಲ್ಲಿ?
ಹಾಂ ಮಾಡು.
ಮಮ್ಮಿ, ಇಲ್ಲಿ ನೋಡ್ಲ.
ಹಾಂ ನೋಲಾಕತ್ತೀನಿ. ಹಾಗಾಗಿ ಪಲಾವ್ ಮಾಡೋಕೆ ಯಜಮಾನ್ರು ಹೆಚ್ಚು ಕೊಡ್ತೀನಿ ತಂಬೋಗ ಅಂತಂದ್ರೆ ಹೆಚ್ಚು ಕೊಟ್ಟೀನಿ. ನಾ ಈ ಕಡೆ ಪಲಾವ್ಗೆ ರೆಡಿ ಮಾಡಾಕತ್ತೀನಿ ಎಲ್ಲ.
ಬೆಳಿಗ್ಗೆ ಅವ್ರನ್ನ ಬಿಟ್ಟು ಬಂದಿಂದ ಕೆಲಸ ಇನ್ನು ಯಾವ ಆಗಿಲ್ಲ ಎಲ್ಲ ಹಂಗಾಗಿ ಇಟ್ಕೊಂಡ್ಕೋತೀನಿ. ನಾನು ಇವತ್ತು ಹನ್ನೆರಡಕ್ಕೆ ನಾಷ್ಟ ಮಾಡೀನಿ. ಹಾಗಾಗಿ ಈಗ ಊಟ ಪಾಟ ಮಾಡಿಕೊಂಡು ಎಲ್ಲನೂ ಒಟ್ಟಿಗೆ ಬೆಳಗ್ಗೆ ಬಿಡ್ತೀನಿ ರೀ. ಎಲ್ಲ ಬಾಂಡೆ ಪಡ್ ನೋಡಿರಿ ಇಷ್ಟು ಇವತ್ತು ಇಷ್ಟು ತಗೊಂಡ ಪಡ್ ವೇಸ್ಟ್ ಆಗ್ಬಿಟ್ಟು ನೋಡಿರಿ ಇಷ್ಟು ಪಡ್ಡು ಉಳ್ದು ನೀನು ತಂದಿದ್ದು ಅರ್ಧ ಲೀಟ್ರ್ ಹಾಲನ್ನ, ಮೊಸರು ಹಾಲು ಅಲ್ರಿ, ಅದ್ರ ನಂದಿನಿ ತಡೆಯೋದಿಲ್ಲ, ಕೆಟ್ಟಿರ್ತೈತಿ. ನೀವು ಯಾಕೆ ಹೋಗಿ ಹೋಗಿದ್ದೀನಿ ತಂದ್ರೆ ಯಜಮಾನ್ರ ನೀನು ನಂದಿನಿ ತಂದ್ರೆ ಯಾಕ?
ಏನು ಮತ್ತೆ ಆಗಿಂದ ಹಾಕಿ ಮಾಡ್ತಾರೆ ಪನ್ನೀರ್ ಮಾಡಿದ್ದೆ ನಾನು. ವಾವ್, ಕಲರ್ಫುಲ್ ಆಗಿ ಪಲಾವ್ ಬಂದಿದೆ.
ನೋಡಲ್ಲಿ ಸ್ಟಾರ್ ಹೂವು.
ಚಲೋ ಆಗೈತಲ್ಲ. ಸ್ಟಾರ್ ಹಾಕಿದಿ, ವಿಮಲ್ ಹಾಕಿಲ್ಲ.
ಇಲ್ಲ ಇಲ್ಲ, ವಿಮಲ್ ಬಂದಿಲ್ಲ ಅಂಗಡಿಯಿಂದ ಮನೆಗೆ.
ಹಾಂ,
ಚೆನ್ನಾಗೈತೆ ಪಲಾವ್ ಇದು. ಏನು ಗೊತ್ತ್ರಿ ಇದಕ್ಕೆ?
ಗೊತ್ತಿಲ್ರಿ.
ಏನೊಂದು ಮಸಾಲೆ ಹಾಕಿಲ್ರಿ, ಎಲ್ಲ ತರಕಾರಿ ಹಾಕಿನಿ, ಉಪ್ಪು ಹಾಕಿನಿ, ಖಾರ ಹಾಕಿನಿ, ಅರಶಿನ ಪುಡಿ ಹಾಕಿನಿ.
ಹ್ಞೂ ಹ್ಞೂ
ಚಂದ ಐತಲ್ಲ, ಒಳ್ಳೆ ಕಲರ್ ಬಂದೈತಿ, ಡಿಫ್ರೆಂಟ್.
ಹ್ಞೂ ಹಸಿರು ಪ್ಲೇಟ್ ತೊಂದ್ರಿಲ್ಲ ಯಾಕೆ ಇವತ್ತು? ಹಾಂ, ಹಸಿರು ಪ್ಲೇಟ್ ಬಂದಿದೆ. ಈಗ ಒಂದು ಕಳೆ ಬರುತ್ತೆ, ಹಾಗಾಗಿ ಹಾಕಮ್ಮ. ಸುಡ್ತೈತ್ರಿ, ಲೇಟ್ ಆಗ್ಬಿಡ್ತು ಊಟ.
ಬಾಸ್ಮತಿ ಮಾಡ್ಯಾನ, ಬಾಸ್ಮತಿ ರೈಸ್ ಮಾಡಿ.
ಹೇಳಪ್ಪ ಚಂದ. ಏನಮ್ಮ? ಹಾಂ, ಬಾಸುಮತಿ ರೈಸಿನ ಮಾಡಿ, ಸೋನಾ ಮಸೂರಿನ ಅದಲ್ಲ,
ಬಸ್ಮತಿ ಅಲ್ಕಂದ ಸಾದಾ ರೈಸ್ ಅದು.
ಮತ್ತೆ ಸ್ವಲ್ಪ ದೊಡ್ಡ ಕಾಣಕತ್ತೈತಿ.
ಹ್ಞೂ
ಮೆತ್ತಗೆ ಮಾಡೀನಿ, ಸಾಫ್ಟಾಗಿ ಅಕ್ಕಿ ನೆನೆಸಿ. ತರಕಾರಿ ಎಲ್ಲ ಥರ ಇದ್ರೇನ ಪಲಾವು, ಮಸಾಲೆ ಇಲ್ಲಂದ್ರೆ ನಡೆಯುತ್ತೆ.
ಹ್ಞೂ ಹೌದು, ಬರೋಬ್ಬರ. ನಮ್ಮ ಮನೆ ಒಬ್ಬನೇ ಇದ್ದಾಗ ಬರೀ ಇದ್ದ ಪಲಾವ್ ಪಲಾವ್ ಪಲಾವ್. ಮತ್ತು ತನು ಸಣ್ಣ ಇದ್ದಾಗ. ಈಗ ಭಾಳ ಅಪರೂಪ ವಾರಕ್ಕೊಮ್ಮೆ ಮಾಡೋದು ಈಗ.
ವಾರಕ್ಕೆ ಅವಾಗ ಇದು ಮಾಡ್ತಿದ್ವಿ ಜಾಸ್ತಿ ನಾವು, ಚಪಾತಿ, ಕಾಪಲ್ಲೆ, ರೊಟ್ಟಿ,
ಹ್ಞೂ ಹ್ಞೂ ತನು ಮನ ತನು ಸಣ್ಣ ಇದ್ದಾಗ ಚಪಾತಿ ಜಾಸ್ತಿ ಮಾಡ್ತಿದ್ವಿ ಡೆಲಿವರಿ ಆಗಿ ಬಂದಾಗ ಅವಾಗ. ಬರ್ರಿ ಊಟ ಮಾಡೋ. ಮಸ್ತ್ ಚಟ್ನಿ ನಾ ಮಾಡಿ ನೋಡ್ರಿ.
ರಾಯ್ತ ರಾಯ್ತ. ಈಗ ಇವ್ರು ಸರ್ ನಿಮ್ಮ ಮಗ ದೊಡ್ಡ ಮಗ ಅವಾಗ ಹಾಕೊಂಡು ಉಣ್ಣ ಉಣ್ತಿದ್ದಿಲ್ಲ, ಹಠ ಮಾಡ್ತಿದ್ನ.
ಹ್ಞೂ ಹ್ಞೂ
ಈಗ ರೀಸೆಂಟಾಗಿ ಒಂದು ಎರಡು ಮೂರು ತಿಂಗಳಿಂದ ಈಗ ಅದಿಲ್ಲ ಪಲಾವ್ ಉಣ್ಣಲ್ಲವ.
ಹ್ಞೂ ಹ್ಞೂ ಹೌದನಾ?
ಸ್ಕೂಲಿಂದ ಬಂದ್ಮೇಲೆ ಒಂದೊಂದು ಸರಿ ಖಾಲಿ ಆಗಿರ್ತೈತೆ ಅಂದ್ರೆ ಪ್ಯಾಕೆಟ್ ತಂದು ಕೊಡ್ತಾನ, ಮಾಡು ಉಳ್ಳಾಗಡ್ಡಿ ಹಾಕಿ ಮಾಡಂತಾನ.
ಹ್ಞೂ ಹ್ಞೂ.
ಮಂಕಲ್.
ಸ್ನೇಹಿತರೆ ನೋಡ್ರಿ, ಸಂಜೆ ಏಳು ಗಂಟೆ ಆಗಿ ಬಂತು. ಇವ್ರು ಈಗ ಆರೂವರೆಗೆ ಎದ್ರು, ಇಬ್ರು ಮಲ್ಕೊಂಡಿದ್ರು. ಅವ್ರ ಪಪ್ಪ ತಲೆ ಸ್ನಾನ ಮಾಡಿಸಿದ್ರು ಇವತ್ತು ಸಂಡೇ ಅಂತೇಳಿ ಇಬ್ರಿಗೂ. ಪಲಾವ್ ಊಟ ಮಾಡಿದ್ದ ಇವ್ರಿಗೆ ತಲೆ ಸ್ನಾನ ಮಾಡಿಸಿ ಮೂರು ಜನನ ಮಲ್ಕೊಂಡ್ರು. ಎಷ್ಟು ಮಾಡ್ರು ನಾಲ್ಕು ಗಂಟೆಗೆ ಎದ್ದು ಹೋದರು. ಇವ್ರೀಗ ಆರೂವರೆಗೆ ಎದ್ದಾರೆ, ಎದ್ದು ಬಂದು ಕುತ್ಕೊಂಡಾರ. ಇನ್ನು ಫ್ರೆಶ್ ಅಪ್ ಸದೇ ಆಗಿಲ್ಲ. ನಂದು ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಆಯ್ತು ರೀ. ಈಗ ಇವ್ನಿಗೆ ಸ್ವಲ್ಪ ಹೋಮ್ವರ್ಕ್ ಐತಿ ಮನ್ವಿತಿಗೆ ಮಾಡ್ಸೋದು. ನೀನು ಬರೀ ಕೃಷ್ಣ ಇದ್ದಂತೆ ಬರೀ ಆಟ ಆಡ್ಯಾನ, ಹೋಮ್ವರ್ಕ್ ಮಾಡಿಲ್ಲ ಈಗ. ಹಾಗಾಗಿ ಈಗ ಮಾಡಿಸ್ತೀನಿ ರೀ. ಹಾಗೆ ನಮ್ಮ ಅಡುಗೆ ಮನೆ ಎಲ್ಲ ನೋಡ್ರಿ ಸ್ವಚ್ಛವಾಗಿ ಐತಿ ಎಲ್ಲ. ಮಧ್ಯಾಹ್ನನ ಊಟ ಆದಮೇಲೆಲ್ಲ ಇದನ್ನು ಸ್ವಚ್ಛ ಮಾಡಿಟ್ಟು ಬಂಡೆ ತಿಕ್ಕೊಂಡು ಬಂದೀನಿ.
ಈಗ ಏನು ಮಾಡಬೇಕು ನೆಕ್ಸ್ಟು ಗೊತ್ತಿಲ್ಲ. ಇವು ಹೆಸರು ಪಡ್ಡು ಮಾಡಿದಾಗ ಸ್ವಲ್ಪ ತೆಗ್ದಿದ್ದೆ, ಇರಿ ಬಂದ್ಬಿಟ್ಟ ನೋಡ್ರಿ. ಅದ್ರ ಮೊಳಕೆ ಆಗಲಿ ಅಂತ ಬಿಟ್ಟೀನಿ, ಇರಿ ಬಂದವು. ರಾತ್ರಿಗೆ ಒಂದು ಸ್ವಲ್ಪ ಪಲಾವ್ ಐತಿ, ಸ್ವಲ್ಪ ಗಂಜಿ ಮಾಡ್ತೀನಿ ರೀ. ಗಂಜಿ ಮಾಡಿ ಮತ್ತು ನಾಲ್ಕೈದು ದಿವಸ ಆತು. ಇವನ್ನಿನ್ನೂ ಜೋಡಿಸ್ಕೋಬೇಕು. ಸ್ವಲ್ಪ ನೀರು ಹಿಡೀರಂತ ಬಿಟ್ಟಿರ್ತೀನಿ. ಇಲ್ಲಾಂದ್ರೆ ಇದೆಲ್ಲ ಹೆಂಗಾಗತ್ತೆ ಗೊತ್ತ್ರಿ, ಇಲ್ಲೈತೆ ನೋಡ್ರಿ ಮಾರ್ಕ್, ಹಿಂಗೆ ನೀರು ಬಿದ್ರೆ ಈ ಥರ ಆಗಾಕತ್ಬಿಟ್ಟೈತಿ ಕಲ್ಲಿ ಕಲ್ಲಿ. ಹಾಗಾಗಿ ನೀರು ಇಳಿದ್ಮೇಲೆ ಜೋಡ್ಸೋದು. ಏನಪ್ಪ ನಿಂದು ವರ್ಕ್?
ಅದು ಜೆರಾಕ್ಸ್ ಮಾಡ್ಸೈತಲ್ಲ, ಅದು ಹಾಕ್.
ಹಾಂ ಕೊಡು, ಕ್ಲಾಸ್ ವರ್ಕ್ ನೋಟ್ಸ್ ಕೊಡು, ಅದರ ಪೇಸ್ಟ್ ಮಾಡ್ಬೇಕಿಲ್ಲ ಅದನ್ನ ಅಂತ.
ಹ್ಞೂ
ಹ್ಞೂ ನಿನ್ನೆ ನಿನ್ನೆ ಹೋಗಿ ರಾತ್ರಿ ಹೋಗಿ ಬಿಡಲಿಲ್ಲ ರೀ, ಜೆರಾಕ್ಸ್ ಮಾಡ್ಸಬೇಕಂತೆ ಮಾಡ್ಸಮ್ಮ ನಮ್ಮ ಪಪ್ಪನ ಜೊತೆ ಹೋಗಿ. ಕ್ಲಾಸ್ ವರ್ಕ್ ತಂದು ಸರಿ ತಾನ ಗಮ್ಮ ಅಂಟಿಸ್ಕೊ ಹಾಕ್ಕೊಡ್ತೀನಿ, ನೀ ಪೇಸ್ಟ್ ಮಾಡಿ.
ಹ್ಞೂ ತಡಿ. ಎಲ್ಲೈತಿ?
Pen drive, D R I V E, pen drive
ನೀ ತೊಗೊಂಡೋಗಿಲ್ಲ ನೋಟ್ಬುಕ್.
ಒಯ್ದೈತಲ್ಲ.
ಇಷ್ಟ ಹ್ಞೂ ಇಷ್ಟ ಆಯ್ತು.
ಹ್ಞೂ ತಾ ಎಲ್ಲಿ ಅಂಟು, ಯಾವ ಕಡೆ ಅಂಟಿಸ್ತಿದ್ನ? ಇಲ್ಲೇ ಅಲ್ಲಿ ಇಲ್ಲೇ ಇರಬೇಕು. ಕ್ಲಾಸ್ ವರ್ಕ್ ನೋಟ್ಸ್ಗೆ ಅಂಟಿಸಂದಾರ ಇಲ್ಲ ಅವರು? ಹ್ಞೂ
ಹ್ಞೂ.
ನಿಜ ಭಾಳ ಬೇಜಾರಾತು, ಭಾಳ ಅಂದ್ರೆ ಭಾಳ. ಸ್ನೇಹಿತರೆ, ಹೋದ್ರಿ ಊರಿಗೆ, ಅವ್ವ ತಂಗಿ ಊರಿಗೆ ಹೋದರು. ನೀವೆಲ್ಲ ಅಂದ್ಕೊಂಡಿದ್ದು ಅಂದಿದ್ರಿ ಸುಮಾರು, ಅವ್ರು ಬರೋಕ್ಕೂ ಮುಂಚೆನೇ ಕಮೆಂಟ್ ಅದ ಹಾಕಿದ್ರು ಎಷ್ಟೋ ಜನ, ನಿಮ್ಮ ತಾಯಿನ ಕರ್ಸೋರಿ, ನಿಮ್ಮ ಅವ್ರನ್ನ ಕರ್ಸೋರಿ, ಇಟ್ಕೋರಿ ಒಂದು ನಾಲ್ಕು ದಿನ, ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತೆ, ನೀವು ಎಲ್ಲ ಅದು ಮರೀತೀರಿ ಅಂಥೇಳಿ ಅಂದ್ಕೊಂಡಂಗನ ಅವರು ಬಂದರು. ಅದು ವಿಡಿಯೋ ನೋಡಿ ಫೋನ್ ಮಾಡಿದ್ರು. ನಾ ಎಲ್ಲ ಸ್ವಲ್ಪ ಹೇಳಿದ್ದೆ ಎಲ್ಲ ಈ ಥರ ಆಗೈತೆ ಅಂತೇಳಿ. ಹಾಗಾಗಿ ಮುಂಜಾನೆನ ಹೊರಟು ಬಂದರು. ಬಂದಿದ್ದು ನೋಡಿ ನಂಗೆ ನಿಜ ಖುಷಿ ಆಯ್ತು. ನೀವೆಲ್ಲ ಹೇಳಿದ್ದೆಲ್ಲ ಖರೆ ಆಗುತ್ತೆ ಬಿಡು, ನಮ್ಮವ್ವ ಬರ್ತಾಳೆ, ಬಂದ್ಲು ಬರ್ತಾಳೆ, ಇರ್ತಾಳೆ ನನ್ನ ಜೊತೆ ಒಂದು ನಾಲ್ಕೈದು ದಿನ ಮಟ್ಟಿಗೆ ಇರ್ತಾಳೆ ಅಂತೇಳಿ ನಾ ಅಂದ್ಕೊಂಡೆ. ಆದ್ರೆ ಅದು ಎಲ್ಲ ನೀವೆಲ್ಲ ನೋಡ್ರಿ, ಎರಡು ದಿನ ಅವ್ರು ಬಂದಿದ್ದಕ್ಕೆ ಎಷ್ಟು ಖುಷಿಯಾಗಿದ್ದೆ ನಾನು. ನಿಜ ಅದು ನೆನಪಾಗಿಲ್ಲ ನಂಗೆ, ನಿಜ ಹೇಳ್ಬೇಕಂದ್ರೆ ನೆನಪಾಗಿಲ್ಲ. ಅವತ್ತೇನು ಬಂದ್ಬಿಡ್ಲೆ ಮಾತಾಡಿದ್ದಲ್ಲ, ಅದಾದಮೇಲೆ ಫಸ್ಟ್ ಎಲ್ಲ ಅದು ಈ ಥರ ದೊಡ್ಡ ಜಗಳ ಆಗೋಕ್ಕೂ ಮುಂಚೆ ಹೆಂಗಿದ್ದೆ ಹಂಗೆ ಇದ್ದೆ ನಾನು, ಖುಷಿ ಖುಷಿಯಾಗಿ. ಅದೊಂದು ಮಗು ಗದ್ದಲ, ಇವೆರಡು ಮಕ್ಕಳು, ನಾವು ಜನ, ನಾವು ನಾಲ್ಕು ಜನ, ಒಂಥರ ತುಂಬಿದ ಮನೆ ಆಗ್ಬಿಟ್ಟಿತ್ತು. ಆವಾಗ ಮನಸ್ಸು ಪೂರ್ತಿ ಡೈವರ್ಟ್ ಆಗ್ಬಿಡ್ತೈತೆ ರೀ, ಕೆಟ್ಟದ ಕಡೆ ಹೋಗಿ ದುಃಖದ ಕಡೆ ಹೋಗೋದಿಲ್ಲ, ಖುಷಿ ಖುಷಿಯಾಗಿರ್ತೈತಿ. ಆದರೆ ಇದೆಲ್ಲ ಇಷ್ಟು ಕ್ಷಣಿಕ ಆಗುತ್ತಂತ ಅಂದ್ಕೊಂಡಿದ್ದಿಲ್ಲ ನಾನು. ನಮ್ಮ ತಂಗಿನ ಏನು ಬಿಡ್ರಿ, ಇವ್ರು ಹೋಗಿಬಿಟ್ಟು ಬರ್ತಿದ್ರು. ನಮ್ಮ ಅವ್ವಾಗ ಎಷ್ಟು ಹೇಳಿದ್ವಿ, ಇರು ಬೇಕಾದ್ರೆ ಆಕಿನ ಬಿಟ್ಟು ಬರ್ತೀವಿ ಅಂತ. ಯಾಕೆ ಆಕಿ ಎಕ್ಸಾಮ್ ಅದ ರೀ ಈಗ, ಹಾಗೆ ಅವ್ರ ಮನ್ಯಾಗ ಒಂದು ಫಂಕ್ಷನ್ ಐತಿ ಈಗ, ಹಾಗಾಗಿ ಆಕಿ ಇರೋ ಹಂಗಿರಲಿಲ್ಲ. ಇವ್ರು ಬಿಟ್ಟು ಬರ್ತೀನಿ ಅಂತಂದರು. ಗದಗ ಅವ್ರಿಗೆ ಹೋದ್ರೆ ಅಲ್ಲಿ ನಮ್ಮ ತಮ್ಮ ದಿನ ಗದಗ ಬರ್ತಾನೆ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೆ, ಏನೋ ಒಂದು ಮಾಡ್ತಿದ್ವಿ ನಮ್ಮ ತಂಗಿ ಬಿಟ್ಟು ಬರೋಕೆ. ಆದ್ರೆ ಅಂತ ಅದು ಬಿಟ್ಟು ನಮ್ಮ ಅವ್ವಾಗ ಇರು ಇರು ಅಂತ ಎಲ್ಲ ಹೇಳಿದ್ವಿ, ಒಂದು ಸ್ವಲ್ಪನೂ ಇರಲಿಲ್ಲ. ಭಾಳ ಬೇಜಾರಾತು ರೀ. ಅದು
ಅದು ಯಾಕೆ ಗೊತ್ತಿಲ್ಲ ರೀ, ಅವರು ಒಂಥರ ಸಂಕೋಚ ಪಡ್ಕೊಂತಾರೆ. ನಾಲ್ಕು ದಿನ ಬಿಟ್ಟು ಐದು ದಿನ ಇದ್ರೆ ಒಂದು ನಮ್ಮನೆ ಮಾಡಾಕತ್ ಬಿಡ್ತಾರೆ, ಹೋಗ್ತೀನಿ ಹೋಗ್ತೀನಿ.
ನಾಲ್ಕು ದಿನ ಅಲ್ಲ, ಎರಡು ದಿನ ಅದ ರೀ ಈ ಸರಿ. ಇನ್ನೂ ಮೊನ್ನೆ ಸರಿ ಬಂದ ನಾಲ್ಕು ದಿನ ಐತ್ರಿಲ್ರಿ. ಈ ಸರಿ ಬಂದಾಗ ಎರಡೇ ದಿನ ಇದ್ದರು. ಶುಕ್ರವಾರ ಬಂದರೆ ಶನಿವಾರ ಅದಾರ, ರವಿವಾರ ಎಲ್ಲ ಹೋಗಿಬಿಟ್ರು ಒಂದಿನ.
ಶುಕ್ರವಾರ ರಾತ್ರಿ ಬಂದರು ಅವರು.
ಹ್ಞೂ
ಶನಿವಾರ ಒಂದಿನ ಅದಾರ, ರವಿವಾರ ಹೋಗ್ಯಾರ ಅವ್ರು ಅಲ್ಲೇ. ಇವತ್ತು ಹೋಗೇ ಬಿಟ್ರು. ನಿಜ ಭಾಳ ನಿರಾಸೆ ಆಯ್ತು, ಭಾಳ ಅಂದ್ರೆ ಭಾಳ ಬೇಜಾರು ಮಾಡಿಬಿಟ್ರು ಇರ್ತಾರಂತ ಇಂಥ ಟೈಮ್ನ್ಯಾಗ ಇರಲಿಲ್ಲ ನಮ್ಮವ್ವ ಅಂತೇಳಿ.
ಯಾರ ನಂಬ್ಕೊಂಡು ಯಾರೂ ಬಾಳೆ ಮಾಡೋಕ್ಕಾಗಂಗಿಲ್ಲ, ಅವ್ರವ್ರ ಬಾಳೆ ಅವ್ರಿಗೆ ಇರ್ತಾವೆ.
ಖರೇನ ಯಾರಿಗೆ ಯಾರು ಆಗಲ್ರಿ.
ಹ್ಞೂ ಅಲ್ಲಿ ಅವ್ರದ್ದು ಕಡ್ಲೆ ಕಳೆ ಐತ್ರಿ, ಕಳೆ ತೆಗ್ಸೋದು ಕೆಲಸ ಅದ. ಮತ್ತು ನಮ್ಮ ಅಳಿಯನೂ ಆ ಕಡೆ ಹಾಲು ಹಾಕಕ್ಕೆ ಬ ಅವ್ರ ಅಜ್ಜವ್ರಿಗೆ ಹೋಗ್ಕನ್ರಿ. ಮತ್ತು ನಮ್ಮ ಅವ್ರಿಗೆ ಅಡುಗೆ ಮಾಡೋರು ಅವ್ರದ್ದು ಸಮಸ್ಯೆ ಇರ್ತಾವಲ್ಲ ರೀ. ಇವ್ರು ಬಂದು ಅದ ಮೇಲೆ ಇನ್ನೊಂದು ಈಗ ಮುಂಜಾನೆ ಹೋಗಿ ಒಂದು ತಾಸ್ನಾಗ ಹೋಗಿ ಬರೋ ಅಂಥ ಊರಲ್ಲಿ ರೀ, ಮಗ್ಲ ಹೋಗಿ ಏನಾರ ಸ್ವಲ್ಪ ಹೆಲ್ಪ್ ಮಾಡಿ ಬರ್ತಾರೆ ಅನ್ನಕ್ಕೆ. ನಮ್ಮ ಕಡೆ ಒಂದ್ರ ಮೂರು ಮೂರು ತಾಸು ಜರ್ನಿ ಅವ್ರಿಗೆ, ಹೋಗಕ್ಕೆ ಒಂದು ದಿವಸ ಬರೋಕೆ ಒಂದು ದಿವ್ಸನ ಟೈಮ್ ತೊಗೊಂಡ್ಬಿಡ್ತಾರೆ. ಅವ್ರಿಗೆ ಅನ್ನೋದು ತಪ್ಪರಿ, ಅವ್ರವ್ರ ಬಾಳೆ ಅವ್ರಿಗೆ, ಅವ್ರವ್ರ ಜವಾಬ್ದಾರಿ ಅವ್ರಿಗೆ ಇರ್ತಾವೆ. ಭಾಳ ಅಂದ್ರೆ ಒಂದು ದಿವಸ ಎರಡು ದಿವಸ ಬಂದು ಸಮಾಧಾನ ಮಾಡ್ಯಾರ. ಯಾರು ನಂಬ್ಕೊಂಡು ಯಾರೂ ಬದುಕೋಕ್ಕಾಗಂಗಿಲ್ಲ, ನಮ್ಮನ್ನ ನಾವು ಜೀವಿಸ್ಕೋಬೇಕು. ಹೇಳಿದ್ರಲ್ಲ ನಿಮ್ಮ
ಆದರೂ ಈ ಥರ ಒಂದು ಮನುಷ್ಯಂಗೆ ಕಷ್ಟ ಸುಖ ಹೆಜ ಬಂದ ಬರ್ತಿರ್ತಾವೆ. ಇಂಥ ಟೈಮ್ನಾಗ ಇಂಥ ಟೈಮ್ ಇಲ್ಲ ಮತ್ತೆ ಯಾವಾಗ ಆಕ್ಕಾರಿ ಅಂತ ಅನಿಸ್ಬಿಡ್ತು. ಆದರೂ ಖರೆ ಹೇಳ್ಬೇಕಂದ್ರೆ ಈಗ ಅವ್ರು ಹೇಳಿದ್ರಲ್ಲ, ಅವ್ರದ್ದು ಹಂಗೆ ಐತ್ರಿ, ಅಲ್ಲಿ ಹೋಗೋಂಥ ಸ್ವಲ್ಪ ಪರಿಸ್ಥಿತಿ ಏನಾಗಿತ್ತು. ಮತ್ತು ನಮ್ಮ ಅಪ್ಪಗೆ ಮೊನ್ನೆ ಆಪ್ರೇಷನ್ ಐತಿ, ನಿಮಗೆಲ್ಲ ಗೊತ್ತೈತಿ. ಅವ್ರದ್ದು ಲೆಕ್ಕ ಕರೆಕ್ಟ್. ಆದ್ರೆ ನಂದು ದೃಷ್ಟಿಯಿಂದ ನೋಡಿದ್ರೆ ಒಂದು ಎರಡು ದಿನದ ಮಟ್ಟಿಗೆ ಇರ್ಬೋದಿತ್ತು, ಅಂದೆ ಅಟ್ಲೀಸ್ಟ್ ಒಂದು ನಾಲ್ಕು ದಿನ ಇರ್ಬೋದಿತ್ತು. ಅಂದ್ರೆ ಭಾಳ ಬೇಜಾರು ಮಾಡಿ ಹೋಗ್ಬಿಟ್ರಿ.
ನೀವು ಎಲ್ಲರೂ ಹೇಳಿರಿ ಎಲ್ಲ ಕಡೆ
ಇದ್ದು ಬಂದಕ್ಕೂ ಒಂದಿಷ್ಟ ಖುಷಿ ಹಂಚಿದಂಗೆ ಮಾಡಿ ಹೋಗ್ಬಿಟ್ರು.
ಏನಾಗಲ್ಲ, ಧೈರ್ಯ ಮಾಡು. ಫೋನ್ ಅನ್ನ ಅದೇನಿಲ್ಲ, ಫೋನ್ ಹಂಚ್ಕೊಂತ ಇರು, ಇಲ್ಲ ಬೇಸರದ ಅಂಗಡಿ ಕಡೆ ಹಿಂಗೆ ಬಾ, ಏನು ಮಾಡೋಕೆ ಬರೋಂಗಿಲ್ಲ, ಮರ್ತು ಬಿಡು. ಅದಷ್ಟು ಕ್ಷಣಿಕ ಅವು ಎಲ್ಲ. ಒಳ್ಳೆ ಕಾಲ ಬರ್ತೈತೆ, ದಿನ ಕೆಟ್ಟ ಕೆಟ್ಟದ್ದೇ ಇರೋಂಗಿಲ್ಲ, ಚೇಂಜ್ ಆಗ್ತಾ ಇರ್ತೈತಿ ಜೀವನ ಎಲ್ಲ ಒಂದೇ ಥರ ಇರೋಂಗಿಲ್ಲ, ದಿನಾನು ದುಃಖನ ಬರೋಂಗಿಲ್ಲ. ಹಂಗೆ ಅಂತೇಳಿ ಹನ್ನೆರಡು ತಿಂಗಳು ಸುಖವಾಗಿ ಇರೋಕ್ಕಾಗಂಗಿಲ್ಲ, ಇವನ್ನೆಲ್ಲ ಎದುರಿಸ್ಕೋಬೇಕು ಸಹಜ. ನಿಮ್ಮ ಅದನ್ನೇ ಇಲ್ಲ, ನಾವು ಇಂಥ ನಮ್ಮ ಜೀವನದಾಗ ರಗಡ್ ಅನುಭವಿಸಿವಿ. ಹಳ್ಳ್ಯಾಗ ಸತ ಹಿಂಗೆ ಇರ್ತವೆ, ನಮ್ಮ ಮನೆ ಮಗ್ಲು ಹಾಗೆ ಇರ್ತವೆ, ಎಲ್ಲ ಕಡೆ ಸಹಜವನ್ನು. ನಿಮಗೆ ಹೊಸದು ಅನ್ಸೈತಲ್ಲ, ಹಾಗಾಗಿ ಹಿಂಗಾಗೈತಿ. ಬರ್ತಾ ಬರ್ತಾ ಸುಧಾರಣೆ ಆಕೈತಿ, ಧೈರ್ಯ ಮಾಡಂತ ಹೇಳಿ ಹೋದ್ರು ಅವ್ರವ್ವ.
ಅಷ್ಟೇ ಸ್ನೇಹಿತರೆ, ನೀವೆಲ್ಲ ಏನೋ ಅಂದ್ಕೊಂಡಿದ್ರೆ, ನಾನು ಏನೋ ಅಂದ್ಕೊಂಡಿದ್ದೆ, ಅದೇನೇನೋ ಆಗೋಯ್ತು. ಇದರೊಂದಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾ, thanks for watching. ನಮಸ್ಕಾರ.